ಶಾಂತಮ್ಮೋರೆ, ಕಾಳಮ್ಮೋರೆ, ಕಮಲಮ್ಮೋರೆ, ಗಿರ್ಜಮ್ಮೋರೆ, ಬರ್ಬೇಕು ನಮ್ಮ ಮದುವೆಗೆ. ನಿನ್ ಬಾಯಿ ಮಣ್ಣಾಕ. ಎಷ್ಟ್ ಸಲ ಹೇಳಿದ್ದೀನಿ ನಿನ್ಗೆ, ಬರ್ಬೇಕು ನಿನ್ ಮದ್ವೆಗೆ ಅಂತ. ಏನ್ ಹೇಳಿದ್ದು ಆ ರಾಜಮ್ಮಜ್ಜಿ? ಅದನ್ ಬೊಗಳು ಅಂತ ಹೇಳಿದ್ರೆ ನೀನ್ ಯಾವ ಊರ್ಗ್ ಹೋದ್ರು ಒಂದೇ ರಾಗ ಆಡ್ತೀಯ, ನಂದು ಪಿಂಕಿದು ಮದ್ವೆ ಬಂದ್ಬಿಡ್ರಿ, ನಂದು ಪಿಂಕಿದು ಮದ್ವೆ ಬಂದ್ಬಿಡ್ರಿ ಅಂತ. ನಾನಂತೂ ನಿನ್ ಜೊತೆ ಇರಲ್ಲ, ನಾನಂತೂ ಹೋಯ್ತಾ ಇದೀನಿ. ಅಲ್ಲೇ ಪಿಂಕಿ, ಹೋಗ್ಬೇಡ ಸುಮ್ನೆ, ಬಾಯಿ ತಪ್ಪು ಬಂದ್ಬಿಡ್ತು ಕಣಲೆ. ಇನ್ನೊಂದ್ಸಲಿ ಆಡಲ್ಲ, ಹೋಗ್ಬೇಡ ಸುಮ್ನೆ ಇರು. ಲೇ ಪಿಂಕಿ, ನನ್ನ ಬಿಟ್ಟು ಹೋಗಬೇಡ್ವೆ. ಲೇ ಪಿಂಕಿ, ನಿನ್ನ ಮೇಲೆ ನನ್ನ ಪ್ರಾಣ ಕಾಣೆ. ಲೇ ಪಿಂಕಿ, ನನ್ನ ಬಿಟ್ಟು ಹೋಗಬೇಡ್ವೆ. ಲೇ ಪಿಂಕಿ, ಇದು ಲಾಸ್ಟ್ ಚಾನ್ಸು ಕಣೆ, ಕರೆಕ್ಟಾಗಿ ಹೇಳ್ತೀನಿ, ಹೋಗ್ಬೇಡ ಬಾರೆ. ನೀನು ನನ್ನ ಜೊತೆಗಿದ್ರೆ ಕಣೆ ನನ್ಗೆ ಟಮಟೆ ಹೊಡಿಯಕ್ಕೆ ಕ್ರೇಜು. ಬಾರೆ, ನನ್ನ ಪಕ್ಕ ನಿಂತ್ಕೊಳ್ಳೆ, ಇವಾಗ ಕರೆಕ್ಟಾಗಿ ಹೇಳ್ತೀನಿ ಕೇಳೆ. ಗೂಬೆ ಕಣೆ, ಇದು ಲಾಸ್ಟ್ ಚಾನ್ಸು. ನೀನೇನ ನಂದುನು ಮಂಜುಂದು ಮದ್ವೆ, ಪಿಂಕಿದು ನಂದು ಮದ್ವೆ ಅಂತ ಉಲ್ಟಾ ಪಲ್ಟಾ ಹೇಳ್ಕೊಂಡು ಕುತ್ಕೊಂಡ್ರೆ ನಾನಂತೂ ತಲೆ ಮೇಲೆ ಕಟ್ಬಿಟ್ಟು ಹೊರ್ಟೋಯ್ತೀನಿ. ಶಾಂತಮ್ಮೋರೆ, ಕಾಳಮ್ಮೋರೆ, ಕಮಲಮ್ಮೋರೆ, ಗಿರ್ಜಮ್ಮೋರೆ, ಬರ್ಬೇಕು ನೀವು ಪಂಚಾಯ್ತಿ ಕಟ್ಟೆಗೆ. ರಾಜಮ್ಮೋರು ತಂದಿರುವ ಸುದ್ದಿನ ಕೇಳ್ಬೇಕು ನೀವು ಪಂಚಾಯ್ತಿ ಕಟ್ಟೆಯಲ್ಲಿ. ಶಾಂತಮ್ಮೋರೆ, ಕಮಲಮ್ಮೋರೆ, ಶಾಂತಮ್ಮೋರೆ, ಕಮಲಮ್ಮೋರೆ, ಗಿರಿಜಾಕ್ಷಿ ಮೀನಾಕ್ಷಿ ಅಮ್ಮೋರೆ, ಬರ್ಬೇಕು ನೀವು ಪಂಚಾಯ್ತಿ ಕಟ್ಟೆಗೆ. ಲೇ ನನ್ ಪ್ರೀತಿ ಪಿಂಕಿ, ಕರೆಕ್ಟ್ ಟಮಟೆಲಿ ಹೊಡೆದು ಹೇಳದ್ಮೇಲೆ ರಾಜಮ್ಮಜ್ಜಿ ಹೇಳ್ಕೊಟ್ಟಿದ್ನಾ? ಇವಾಗ ಖುಷಿಯೇನೆ ನಿನ್ಗೆ? ಏ ಗೂಬೆ ಕಣ್ಣನೆ, ನನಗೆ ಖುಷಿ ಯಾವಾಗ ಅಂದ್ರೆ ನೀನು ಈ ಊರ್ ಬಿಟ್ಟು ಹೋಯ್ತೀಯಲ್ಲ ಆವಾಗ್ಲೇ ಕಣ ನನಗೆ ದೊಡ್ಡ ಖುಷಿ. ಅಲ್ಲಿವರೆಗೂ ನಿನ್ ಮೂತಿ ನೋಡ್ತಾ ಇದ್ರೆ ನನಗೆ ಕೋಪ ಬರ್ತಾನೆ ಇರುತ್ತೆ. ಚಿನ್ನ ಚಿನ್ನ ನನ್ನ ನೋಡು, ನನ್ನ ಜೊತೆ ಮಾತನಾಡು, ಕೇಳೆ ಇದು ನಿನ್ನ ಹಾಡು, ಹಾಡು ನಿನ್ನ ಹಾಡು. ಲೇ ಗೂಬೆ ಕಣ್ಣನೆ, ನಿನ್ನ ಹಾಡು ಕೇಳಕ್ಕೆ ಯಾರು ಬಂದವ್ರೆ ಅಂತ ನೋಡು, ಹಿಂದಿರ್ ತಿರ್ಗಿ. ಲೇ ಮಂಜ, ನಿನ್ನ ಹಾಡು ಕೇಳಕ್ಕೆ ಊರಲ್ಲಿರೋ ಜನ ಯಾರು ಬಂದಿಲ್ಲ. ಓಲಿ ನಾಯಾದ್ರೂ ಬಂದೈತಲ್ಲ, ಆಡ್ಕೊಂಡು ಕುತ್ಕ ಇಲ್ಲಿ. ಏ ಪಿಂಕಿ ಡಾರ್ಲಿಂಗ್, ಅದು ನಾಯಲ್ಲ, ನಾರಾಯಣ. ನನ್ನ ಹಾಡ್ ಕೇಳಕ್ಕೆ ದೇವಲೋಕದಿಂದ ನಾರಾಯಣನೇ ಇಳಿದ್ ಬಂದವ್ರೆ. ಈ ದಡ್ತಲೆಗೆ ಅರ್ಥ ಆಯ್ತಾ ಇಲ್ಲ, ಎಷ್ಟ್ ಚೆನ್ನಾಗಿ ಹಾಡು ಹೇಳ್ತಾ ಇದ್ದೀನಿ. ಹಾಡು ಹೇಳೋ ಗಂಡ ಜೊತೆಲಿದ್ರೆ ಯಾವಾಗ್ಲೂ ಖುಷಿಯಲ್ಲಿ, ಖುಷಿ ಜೊತೆಲಿದ್ದಂಗೆ, ಅರ್ಥ ಮಾಡ್ಕೋ. ಲೇ ಮಂಜ, ಹಿಂಗ್ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ ಕಣ ನೀನು. ಯಾರನ್ನ ಕಿವುಡಿನ ಕುಳ್ಳಿ, ಕಣ್ಣು ಇರಬಾರ್ದು, ಕಿವಿನೂ ಕೇಳಿಸ್ಬಾರ್ದು ಅಂತವಳನ್ನ ಮದ್ವೆ ಆಗ್ಬಿಡ. ಅವಾಗ ಅವಳು ತುಂಬಾ ಪುಣ್ಯ ಮಾಡಿರ್ತಾಳೆ ಕಣ. ಬ್ಯಾಡ್ವೆ ಪಿಂಕಿ, ನೀನೇ ಮದ್ವೆ ಆಗ್ಬಿಡು. ಕಿವಿಗೆ ಒಂದ್ ಹತ್ತಿ ಕಬ್ಬಿಡು, ಕಣ್ಣಿಗೆ ಆಲ್ರೆಡಿ ಕನ್ನಡಕ ಹಾಕೊಂಡ್ಬಿಟ್ಟಿದ್ಯಾ, ಇನ್ನೇನು ಹಾಕಬೇಡ, ನೀನೇ ನನ್ನ ಹೆಂಡತಿ ಕಣೆ. ಗೂಬೆ ನನ್ನ ಮಗನೇ, ಮದ್ವೆ ಆಗೋ ಪೂಜಾರಿ ಅಂದ್ರೆ ನೀನೇ ನನ್ನ ಹೆಂಡತಿ ಆಗು ಅಂತ ಏನ್ ಹೇಳಿದ್ರು ಸರಿ, ನೀನೇ ನನ್ನ ಹೆಂಡತಿ ಆಗು, ನೀನೇ ನನ್ನ ಹೆಂಡತಿ ಆಗು. ನಿನ್ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಕಣ. ಏ ಪಿಂಕಿ, ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರನ್ನ ಕರ್ಕೊಂಡ್ ಬಂದು ತಾಲಿ ಕಟ್ಟುವೆ ನಾನು. ಹರಹುಯ್ ಹರಹುಯ್ ಹರಹುಯ್. ನಾಯಿ ನನ್ ಮಗನೇ, ನೀನು ನಿನ್ನ ಹಾಡು ಒಂದಕ್ಕೊಂದು ಮ್ಯಾಚಿಂಗು ಇಲ್ಲ, ಸಿಂಕಿಂಗು ಇಲ್ಲ ಕಣದೆ. ನಾನು ನಿನಗೆ ತಕ್ಕ ಎಂಟಿ ಅಲ್ಲ. ನೋಡು, ಆ ನಾಯಿ ಬಂದೈತಲ್ಲ, ನಾಯಿ ಜೊತೆ ಆಡ್ಕೊಂಡು ದೇಶಾಂತರ ಹೊಂಟೋಗು, ನನ್ ಕಣ್ಮುಂದೆ ಇರ್ಬೇಡ ನೀನು. ಬಾರೆ ಸಂತೆಗೆ ಹೋಗೋಣ ಬಾ ಪಿಂಕಿ, ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ, ಬಾರೆ ಪಿಂಕಿ ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಯಪ್ಪಾ ದೇವ್ರೇ, ಲೇ ಗೂಬೆ ಕಣ್ಣೋನೆ, ಯಾಕೋ ಹಿಂಗ್ ಹಿಂಸೆ ಕೊಡ್ತಾ ಇದ್ಯಾ? ಹಾಡು ಹೇಳಿ ಹೇಳಿ ನೀನ್ ಹಾಡು ಕೇಳಿದ್ರೆ ನನ್ ತಲೆ ತಲೆ ಎಲ್ಲ ತಿರುಗ್ ಬಂದು ಕೋಮಾ ಕೋಮಾ ಸ್ಟೇಜ್ ಹೊಂಟೋಯ್ತೀನಿ ಕಣಲೆ. ನಿನ್ಗೆ ಯಾಕೋ ಬೈದಿ, ನೀನು ಬೈಬಾರ್ದು ಕಣೋ. ಅವಳ ರಾಜಮ್ಮ ರಾಜಮ್ಮ ಅವಳಲ್ಲ, ಅವಳು ಬೈಬೇಕು ನಾನು.
ಬ ಬ ಬೌ ಬ ಬ ಬೌ.
ಅಪ್ಪ ನಾರಾಯಣ, ನನ್ನ ಹಾಡ್ ಮೇಲೆ ನಿನ್ಗೆ ಎಷ್ಟು ಪ್ರೀತಿ ಅಂತ ನೀನ್ ಹೇಳೋದ್ರಲ್ಲೇ ಗೊತ್ತಾಯ್ತದೆ. ಆ ಈ ದಡ್ಡ ದಡ್ಡ ಶಿಖಾಮಣಿಗ್ ಗೊತ್ತಾಗಲ್ವಲ್ಲ. ಆ ಆಡ್ತೀನಿ ಅಪ್ಪ, ಆಡ್ತೀನಿ. ಏ ಪಿಂಕಿ, ಗೂಬೆ ಕಣ್ಣೋಳೆ, ನೋಡು, ನಾರಾಯಣನ್ಗೆ ನನ್ನ ಹಾಡು ಇಷ್ಟ ಆಗೋಗ್ಬಿಟ್ಟೈತೆ. ಅದಕ್ಕೆ ಇನ್ನ ಹಾಡು ಹಾಡು ಅಂತ ಅವ್ರ ಭಾಷೆಯಲ್ಲಿ ಹೇಳ್ತಾವ್ರೆ. ಆ ಗೂಬೆ ಕಣ್ಣೋಳು, ನಿನ್ಗೇನ್ ಅರ್ಥ ಆಗ್ಬೇಕು? ನಾಯಿ ನನ್ ಮಗನೇ ಮಂಜ, ನಾಯಿಯವ್ರಿಗೆ ನಾಯಿ ಭಾಷೆ ಅಷ್ಟೇ ಅರ್ಥ ಆಗೋದು, ಮನುಷ್ಯರ ಭಾಷೆ ಅರ್ಥ ಆಗಲ್ಲ. ಅವಾಗಿಂದ ಕಿರ್ಚುತ್ತಾ ಇದೀನಿ, ರಾಜಮಾಜಿ ಏನ್ ಹೇಳೋರು ಅದನ್ನ ಹೇಳ್ಬಿಟ್ಟು ನಡಿ ಬೇಗ ಅಂತ. ಇಲ್ದಿದ್ದೆಲ್ಲ ಪುರಾಣ ಊದ್ಕೊಂಡ್ ಕೂತಿದ್ದೆ ನೀನು. ಒಂದೇ ಒಂದು ಕಣ್ಣ ಬಿಂದು ಜಾರಿದರು ನನ್ನ ಆಣೆ, ಪಿಂಕಿ ನನ್ನ ಆಣೆ, ನಿನ್ನ ನೋವ ಜೊತೆಯಲ್ಲಿ ನಾನಿರುವೆ ನನ್ನ ಆಣೆ, ಪಿಂಕಿ ನನ್ನ ಆಣೆ. ಯಪ್ಪಾ ದೇವ್ರೇ, ಮಂಜ ನಿಲ್ಸು, ನಿನ್ನ ಆಡ್ನ ನಿಲ್ಸು. ನನಗೆ ಕೋಪ ಬರ್ತಾ ಇರೋದ್ರಲ್ಲಿ ಏನ್ ಮಾಡ್ತೀನಿ ನೋಡು ನಿನ್ಗೆ. ನಿಲ್ಸು ನಿನ್ನ ಆಡ್ನ ನಿಲ್ಸು. ಏ ಡಿಚು, ಆಡ್ತೀಯೇನೋ? ಆಡ್ತೀಯಾ? ನಿಲ್ಸು, ನಿನ್ ಬಾಯಿನೂ ಬಿಡ್ಬೇಡ. ನೀನ್ ಆಡ್ತೀಯಾ? ಆಡ್ತೀಯಾ? ಇನ್ನೊಂದ್ಸಲ ಆಡು, ಆಡು. ನಿನ್ ಮೂತಿ, ನಿನ್ ಕಣ್ಣು, ಕೂದಲು ಎಲ್ಲ ಕಿತ್ತಾಕ್ಬಿಡ್ತೀನಿ. ಆಡು ನೀನು, ಆಡೋದೇ ನಿಲ್ಸ್ಬಿಡ್ಬೇಕು ನೀನ್ ಹಂಗೆ. ತಗೊಳ್ಳೆ ತಗೊಳ್ಳೆ, ಕಣ್ಣು ಬೇಕಾ, ಕೂದ್ಲು ಬೇಕಾ, ಹಲ್ಲು ಬೇಕಾ, ತಗೊಳ್ಳೆ ಪಿಂಕಿ ತಗೊಳ್ಳೆ, ಕಿಡ್ನಿ ಬೇಕಾ, ಆ ಪಿಂಕಿ ತಗೊಳ್ಳೆ. ಏ ಡಿಶು.
ಲೇ ಪಿಂಕಿ, ಯಾಕೆ ಮಂಜುನ ಹೊಡಿತಾ ಇದ್ಯಾ? ಬಿಡೆ ಬಿಡೆ.
ಏ ಇವತ್ತು ನೀನಿರ್ಬೇಕು ಇಲ್ಲ ನಿನ್ ಆಡಿರ್ಬೇಕು. ನಿನ್ ಬಾಯಿ, ಹಲ್ಲು, ನಾಲ್ಗೆ ಎಲ್ಲ ಕಿತ್ತಾಕ್ಬಿಡ್ತೀನಿ ನಿನ್ಗೆ ಮಂಜ.
ಆ ಪಿಂಕಿ, ಬಿಡು ಬಿಡು, ಹೊಡಿಬೇಡ. ಪಾಪ ಸಣ್ಣ ಹುಡ್ಗ, ಏನು ಗೊತ್ತಾಗ್ದಿರಾ ಮಾಡ್ಬಿಟ್ಟವನೆ. ಅವಲ್ಲಿ ಬಿಡು, ಹೊಡಿಬೇಡ.
ರಮಣ, ಇವಾಗ ಏನೋ ನೀನ್ ಬರ್ಲಿಲ್ಲ ಅಂದ್ರೆ ಇವ್ನ ಅಣ್ಣಗಾಯಿ ನೀರ್ಗಾಯಿ ಮಾಡ್ಬಿಡ್ತಿದ್ದೆ. ಏನ್ ಹಾಡ್ ಹೇಳ್ತಾನ ರಮಣ, ಕಿವಿ ಎಲ್ಲ ಕಿತ್ತೋಯ್ತದೆ. ಆ ನನಗಂತೂ ಇನ್ನು ಸ್ವಲ್ಪ ಹೊತ್ತಾಗಿದ್ರೆ ಕೋಮಾ ಸ್ಟೇಜ್ ಗೊತ್ತಾಗ್ಬಿಡ್ತಿದೆ ಇವ್ನ ಹಾಡ್ ಕೇಳಿ.
ಏ ಮಂಜ, ಪಿಂಕಿ, ಯಾಕೆ ರೋಡಲ್ಲಿ ಹಿಂಗಾಡ್ತಿದ್ದೀರಾ? ಏನಾಯ್ತು?
ರಮಣ, ನಿಮ್ಮ ಅಮ್ಮ ಹೇಳ್ಕಳ್ಸವ್ರೆ, ತಮಟೆ ಹೊಡ್ಕೊಂಡು ಊರೆಲ್ಲ ಸಾರ್ಕ ಬಂದ್ಬಿಡು, ಎಲ್ಲಾರು ಪಂಚಾಯತಿ ಕಟ್ಟೆ ಬರ್ಬೇಕಂತೆ, ರಾಜಮ್ಮ ಏನೋ ಮಾತಾಡ್ಬೇಕಂತೆ, ಎಲ್ಲಾರು ಬನ್ರಿ ಅಂತ ಅಂದ್ರೆ ಇವನು ಇವ್ನ್ಗೆ ಹೆಂಗ್ ಹೆಂಗ್ ಬರ್ತದೋ ಹಂಗಂಗ್ ಸಾರ್ಕೊಂಡು ಹಾಡ್ ಹೇಳ್ಕೊಂಡು ನಮ್ ತಲೆನೂ ಕೆಡಿಸ್ಕೊಂಡು ಬತ್ತಾವನಲ್ಲ ಇವ್ನ್ಗೆ. ಇನ್ ಹೆಂಗ್ ಕೊಡ್ಬೇಕು ಅಂತೀಯಾ? ಎದ್ದೇಳ್ಬಾರ್ದು ಇವ್ನು ಮೇಲಕ್ಕೆ, ಹಂಗ್ ಹೊಡಿಬೇಕಾಗಿತ್ತು.
ನಮ್ಮ ಅಮ್ಮಂಗೂ ಬುದ್ಧಿ ಇಲ್ಲ. ಆಡೋ ಮಕ್ಕಳನ್ನೆಲ್ಲ ಟಂಪೆ ಹೊಡ್ಕೊಂಡು ಊರೆಲ್ಲ ಸಾರ್ಕೊಂಬರ್ರಿ ಅಂತ ಕಳ್ಸೋರಲ್ಲ. ಇಲ್ಲಿ ನೋಡಿದ್ರೆ ಇವ್ರು ಮಧ್ಯ ರೋಡಲ್ಲಿ ನಿಂತ್ಕೊಂಡು ನಾಯಿಗಳ ತರ ಕಿತ್ತ ಆಡ್ತಾವ್ರೆ. ಇವ್ರು ಎಲ್ಲಿ ಸಾರ್ತಾರೆ? ಬಂದು ಹೋಗ್ಬಿಟ್ಟು ಮನ್ ಮನೆಗೂ ಹೇಳ್ಬಿಟ್ಟು ಬಂದಿದ್ರೆ ಆಯ್ತಿರ್ಲಿಲ್ವಾ ನಮ್ಮಮ್ಮ?
ಏ ರಮಣ, ನಿಮ್ಮ ಅಮ್ಮ ಕರೆಕ್ಟಾಗಿ ಹೇಳವ್ರೆ. ಈ ಗೂಬೆ ನನ್ ಮಗ ಮಾಡಿರೋದು ಇದೆಲ್ಲಾನು.
ಏ ಮಂಜ, ಕಿತ್ತಾಡ್ಬೇಡ್ರಿ ಕಣ್ರೋ. ನಮ್ಮ ಅಮ್ಮ ಏನ್ ಹೇಳೋರು ಅದನ್ನ ಸಾರ್ಬಿಟ್ಟು ನಡೀರೋ ಮನೆ ಕಡೆಗೆ.
ಏ ಪಿಂಕಿ, ಸಾರ್ಲಾ ಇವಾಗ? ಏ ಮಂಜ, ಸಾರ್ ಬೇಡ ಕಣೋ, ಎಲ್ಲನ ಹೋಗಿ ಸತ್ತೋಗಲೇ ನೀನು. ತಗೊಳ್ಳೆ ತಗೊಳೆ ನನ್ನೇ ತಗೊಳೆ, ಹೃದಯ ಬೇಕಾ ಹೃದಯ ಬಡಿತ ಬೇಕಾ ತಗೊಳೆ. ಏ ಟಿಶು.
ಏ ಮಂಜ, ಏನೋ ಇದು ಇಷ್ಟೊಂದು ಕೆಡ್ತಾಗಾಡ್ತೀಯಲ್ಲ, ಅದಕ್ಕೆ ಕಣೋ ಪಿಂಕಿ ನಿಂಗೆ ಗೂಸ ಕೊಟ್ಟಿರೋದು. ಪಿಂಕಿ, ಇನ್ನೊಂದ್ ಎರಡು ಕೊಡು ಕೊಡು.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಒಂದು ಕೊಟ್ಟಿರೋ ಒಂದು ಕೆಲಸನ ಇವರಿಬ್ರು ನೆಟ್ಟಗೆ ಮಾಡಿದಿರಾ ರೋಡಲ್ಲೆಲ್ಲ ಡ್ಯಾನ್ಸ್ ಆಡ್ಕೊಂಡು ಹಾಡು ಹೇಳ್ಕೊಂಡು ನನ್ನ ಮಾನ ಮರ್ಯಾದೆ ತೆಗಿತಾವ್ರಲ್ಲಪ್ಪ. ಹಾಂ, ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಯಾರ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ರೆ, ಈ ಮಾಡರ್ನ್ ಅಜ್ಜಿ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.